ನಾವು 18 ನೋಡ್ಬೇಕಾ? 17. 17 ಆಯ್ತು, 18 ನೋಡ್ಬೇಕು. ನಿರೀಕ್ಷತಂ ರಾಕ್ಷಸರಾಕ್ಷುಕೋಪ.
ನಿರೀಕ್ಷತಂ ರಾಕ್ಷಸರಾಟ್ ಚುಕೋಪ. ನಿರೀಕ್ಷತಂ ರಾಕ್ಷಸರಾಟ್ ಚುಕೋಪ.
ನನಾದ ನೀಲೋಥ ಚ ಕೋಪಯಂಸ್ತಂ.
ನನಾದ ನೀಲೋಥ ಚ ಕೋಪಯಂಸ್ತಂ. ನನಾದ ನೀಲೋಥ ಚ ಕೋಪಯಂಸ್ತಂ.
ಜಳೀಕೃತಸ್ತೇನ ಸ ರಾವಣೋಲಂ.
ಜಳೀಕೃತಸ್ತೇನ ಸ ರಾವಣೋಲಂ. ಜಳೀಕೃತಸ್ತೇನ ಸ ರಾವಣೋಲಂ.
ಸ ರಾಘವಾಸ್ತೆ ಹರಯೋ ಹಸಂಶ್ಚ.
ಸ ರಾಘವಾಸ್ತೆ ಹರಯೋ ಹಸಂಶ್ಚ. ಸ ರಾಘವಾಸ್ತೆ ಹರಯೋ ಹಸಂಶ್ಚ.
ನಿರೀಕ್ಷಿತಂ ರಾಕ್ಷಸರಾಟ್ಚುಕೋಪ. ಅವನ ಧ್ವಜ ಕಿತ್ತಾಕಿತು, ಕಿರೀಟ ಬೀಳಿಸಿತು, ಧನುಸ್ಸನ್ನ ಪುಡಿ ಅಂದ್ರೆ ತುಂಡು ಮಾಡಿತು. ಒಂದೇ ಕ್ಷಣದಲ್ಲಿ ಇದೆಲ್ಲ ಯೋಚನೆ ಮಾಡುವುದಕ್ಕಿಂತ ಮುಂಚೆ ಕಪಿ ತನ್ನ ಚೇಷ್ಟೆಯನ್ನ ಅತ್ಯಂತ ತೀವ್ರವಾಗಿ ರಾವಣನ ಮೇಲೆ ಮಾಡಿದಾಗ ಅದೂ ಕೂಡ ಶತ್ರುಗಳೆಲ್ಲ ಎದುರಾಳಿಗಳು ನೋಡಿ ಅದನ್ನ ನಗುವ ಸ್ಥಿತಿಗೆ ಬಂದಾಗ ಅವನಿಗೆ ಕೋಪ ತಡ್ಕೊಳ್ಳಿಕ್ಕಾಗ್ಲಿಲ್ಲ. ನಿರೀಕ್ಷತಂ ರಾವಣ ಚ ಚುಕೋಪ, ರಾಕ್ಷಸರಾಟ್ ಚುಕೋಪ. ನೀಲಹ ಅಥ ಕೋಪಯಂಸ್ತಂ ನನಾದ. ನೀಲನು ಕೂಡ ಬೇಕು ಅಂತ ಅವನನ್ನ ಸಿಟ್ಟಿಗೆ ಒಳಪಡಿಸುವ ಹಾಗೆ ಜೋರಾಗಿ ನಾದ ಮಾಡಿದ, ಅವನ ಕಿವಿಗೆ ಬೀಳುವ ಹಾಗೆ ಅವನನ್ನ ರೊಚ್ಚಿಗೆಬ್ಬಿಸಬೇಕು ಅಂತ. ತಂ ಕೋಪಯನ್ನ ನೀಲಹ ನನಾದ. ಅಷ್ಟೇ ಅಲ್ಲ, ಕೇವಲ ಇನ್ನಷ್ಟು ಅವನನ್ನ ಕೋಪಗೊಳಿಸುವುದಕ್ಕೋಸ್ಕರ ಕಿರುಚಿದ. ಜಳೀಕೃತಸ್ಥೇನ ಸರಾವಣೋಲಂ. ರಾವಣ ಒಂದು ಕ್ಷಣ ಏನ್ ಮಾಡ್ಬೇಕು ಅಂತ ಗೊತ್ತಾಗದಷ್ಟು ಜಳೀಕೃತ. ಜಳೀಕೃತ ಅಂತಂದ್ರೆ ಕಲ್ಲಿನಂತಾದ. ಕಲ್ಲಿನ ಸ್ಥಿತಿ ಹೇಗಿರುತ್ತೆ? ಅದು ಪೂರ್ತಿ ನಿಶ್ಚಲವಾಗಿ ಬಿಡುತ್ತೆ. ಹಾಗೆ ಇಲ್ಲೂ ಕೂಡ ಅವನು ಜಳೀಕೃತಸ್ಥಂ.
ನಿಶ್ಚಲವಾದ ಕಲ್ಲಿನಂತಾದ ರಾವಣನಿಗೆ ಏನ್ ಮಾಡಬೇಕು ಅಂತ ಒಂದು ಕ್ಷಣ ದಿಗ್ಭ್ರಮೆಯಾಯಿತು. ಸರಾಘವಾಸ್ತೆ ಹರಯೋ ಅಹಸಂಶ್ಚ, ರಾಘವನೊಂದಿಗೆ ಕೂಡಿಕೊಂಡ ರಾಘವನು ಕೂಡ ಸೇರಿ ಕಪಿಗಳೊಂದಿಗೆ ಜೋರಾಗಿ ನಕ್ಕ. ತೇ ಹರಯಃ ಸರಾಘವಾಹ ಅಹಸನ್ ತಂ ನಿರೀಕ್ಷ್ಯ, ನಿರೀಕ್ಷ್ಯ ಲೆಪ್ರತ್ಯಂತಮವ್ಯಯಂ ತಂ ದ್ವಿತೀಯ ಏಕ, ರಾಕ್ಷಸರಾಟ್ ಪುಲ್ಲಿಂಗ ಪ್ರಥಮ ಏಕ, ಚುಕೋಪ ಲಿಟ್ ಪ್ರಥಮ ಏಕ, ನನಾದ ಲಿಟ್ ಪ್ರಥಮ ಏಕ, ನೀಲಃ ಅಥ ನೀಲೋಥ ಪುಲ್ಲಿಂಗ ಪ್ರಥಮ ಏಕ ಅಥ ಅವ್ಯಯ ಪೂರ್ವರೂಪ ಸಂಧಿ ಚ ಅವ್ಯಯ ಕೋಪಯನ್ ತಂ ಶತ್ರು ಪ್ರತ್ಯಯಾಂತವಾದ ಶಬ್ದ ತಂ ದ್ವಿತೀಯ ಏಕ ಕೋಪಯನ್ ತಂ ಸಕಾರಾದೇಶ ಸಂಧಿ. ಜಡೀಕೃತಃ, ಜಡೀಕೃತ ಅಂದ್ರೆ ಅದು ಜಡೀಕೃತ ಅಂತಾನೆ ಅರ್ಥ, ಜಡದಂತೆ ಜಡ ಸ್ವರೂಪನನ್ನಾಗಿಸಿದ. ರಾವಣ ಜಡೀಕೃತಃ ಪುಲ್ಲಿಂಗ ಪ್ರಥಮ ಏಕ ತೇನ ತೃತೀಯ ಏಕ ಸಹ ಪುಲ್ಲಿಂಗ ಪ್ರಥಮ ಏಕ ರಾವಣ ಪುಲ್ಲಿಂಗ ಪ್ರಥಮ ಏಕ ಅಲಂ ಅವ್ಯಯ ಸರಾಘವಾಹ ಪುಲ್ಲಿಂಗ ಪ್ರಥಮ ಏಕ ತೇ ಷಷ್ಠಿ ಪ್ರಥಮ ವಿಭಕ್ತಿ ಬಹುವಚನ ಹರಯಃ ಪುಲ್ಲಿಂಗ ಪ್ರಥಮ ಬಹು ಅಹಸನ್ ಲಂಗ್ ಪ್ರಥಮ ಬಹು ಚ ಅವ್ಯಯ. ಇದು ಒಟ್ಟು ಅವನ ಚೇಷ್ಟೆಯಿಂದ ರಾವಣ ಕಂಗಾಲಾದ, ಅದು ಒಟ್ಟು ತಾತ್ಪರ್ಯ. ಮುಂದೇನಾಯ್ತು ಸೌಮ್ಯವ್ರು ಹೇಳಿ. ಮಾಗಾ ಕಪೇ
ಮಾಘ ಕಪೇ ಮಾಘ ಕಪೇ
ಕೌತುಕಮಾತ್ಮಲೌಲ್ಯಾತ್
ಕೌತುಕಮಾತ್ಮಲೌಲ್ಯಾತ್ ಕೌತುಕಮಾತ್ಮಲೌಲ್ಯಾತ್
ಮದ್ವಿದ್ವಮಾತ್ಮಾನಂ
ಮದ್ವಿದ್ವಮಾತ್ಮಾನಂ ಮದ್ವಿದ್ವಮಾತ್ಮಾನಂ
ಅವಪ್ರಭುಶ್ಚೇತ್
ಅವಪ್ರಭುಶ್ಚೇತ್ ಅವಪ್ರಭುಶ್ಚೇತ್
ಇತ್ತಂ ಬ್ರುವಾಣೋ
ಇತ್ತಂ ಬ್ರುವಾಣೋ ಇತ್ತಂ ಬ್ರುವಾಣೋ.
ಧನದಾನುಜೋಯಂ
ಧನದಾನುಜೋಯಂ ಧನದಾನುಜೋಯಂ.
ಆಗ್ನೇಯಮಸ್ತ್ರಂ
ಆಗ್ನೇಯಮಸ್ತ್ರಂ ಆಗ್ನೇಯಮಸ್ತ್ರಂ.
ಪ್ರಮುಮೋಚ ತಸ್ಮೈ.
ಪ್ರಮುಮೋಚ ತಸ್ಮೈ ಪ್ರಮುಮೋಚ ತಸ್ಮೈ.
ರಾವಣನಿಗೆ ಕೋಪ ಬಂತು. ಕಪೇ ಕೌತುಕಂ ಆತ್ಮಲೌಲ್ಯಾತ್ ಮಾಗಾಹ, ತುಂಬಾ ಚಪಲತೆಯಿಂದ ನಿನ್ನ ಚೇಷ್ಟೆಯ ಸ್ವಭಾವದಿಂದ ನೀನು ಓಡಿ ಹೋಗ್ಬೇಡ, ಅಥವಾ ಏನು ಬಹಳ ದೊಡ್ಡ ಗೆಲುವಾಯಿತು ಅಂತ ಕುತೂಹಲಕ್ಕೆ ಬೀಳಬೇಡ. ಒಂದು ವೇಳೆ ನಿನಗೆ ನಿಜವಾಗಿಯೂ ಆ ಯುದ್ಧದ ಚಟುವಟಿಕೆಯಿಂದ ಖುಷಿಯಾಗಿದ್ರೆ, ಮಾಂ ಪ್ರತಿ ಯೋದ್ಧುಂ, ಒಂದು ವೇಳೆ ನನ್ನಲ್ಲಿ ಮದ್ವಿಧಂ ಪ್ರಭುಶ್ಚೇತ್, ನನ್ನಂಥವನನ್ನು ಗೆಲ್ಲಲು ನಿನಗೆ ಸಾಮರ್ಥ್ಯ ಇರುವುದು ಹೌದಾದರೆ ಯುದ್ಧಕ್ಕೆ ಬಾ. ಯುದ್ಧದಲ್ಲಿ ಸಮರ್ಥನಾಗಿದ್ರೆ, ಪ್ರಭುಶ್ಚೇತ್ ಸಾಮರ್ಥ್ಯವಂತನಾಗಿದ್ರೆ, ಮದ್ವಿದ್ಧಂ ನನ್ನಿಂದ ಪೆಟ್ಟು ತಿಂದವನಾಗಿ ನೀನು ತಡ್ಕೋ, ನಿನ್ನನ್ನು ರಕ್ಷಿಸಿಕೋ. ಆತ್ಮಾನಂ ಅವ, ಮದ್ವಿದ್ಧಂ ಆತ್ಮಾನಂ ಅವ, ನನ್ನಿಂದ ಪೆಟ್ಟು ತಿಂದ ನಿನ್ನನ್ನ ರಕ್ಷಿಸಿಕೋ ಅಂದ್ರೆ ನಾನೀಗ ಪೆಟ್ಟು ಕೊಡ್ತೇನೆ ಅಂತ ತಾತ್ಪರ್ಯ, ಕೊಟ್ಟೇ ಕೊಡ್ತೇನೆ ಅನ್ನೋ ಕಾನ್ಫಿಡೆನ್ಸು. ವಸ್ತುತಃ ಇನ್ನು ಹೊಡೆದಿಲ್ಲ, ಅವನು ಹೇಳುದು ಹಾಗೆ. ಮದ್ವಿದ್ಧಂ ಆತ್ಮಾನಂ ಅವ ಪ್ರಭುಶ್ಚೇತ್, ನಿನ್ನನ್ನು ನೀನು ರಕ್ಷಿಸಿಕೊಳ್ಳುವಲ್ಲಿ ಸಮರ್ಥನಾಗಿದ್ರೆ ಆತ್ಮಾನಂ ಅವ, ನಿನ್ನನ್ನು ನೀನು ರಕ್ಷಿಸಿಕೋ. ಇತ್ತಂ ಬ್ರುವಾಣಃ, ಹೀಗೆ ಹೇಳುತ್ತಾ ಧನದಾನುಜೋಯಂ, ಧನದ ಅಂದ್ರೆ ಕುಬೇರ, ಅನುಜ ಅಂದ್ರೆ ತಮ್ಮ, ಕುಬೇರನ ತಮ್ಮನಾದಂತಹ ರಾವಣನು ತಸ್ಮೈ ಆಗ್ನೇಯಂ ಅಸ್ತ್ರಂ ಪ್ರಮುಮೋಚ, ಆ ಕಪಿಯಾದಂತಹ ನೀಲನ ಮೇಲೆ ತನ್ನಲ್ಲಿರುವ ಅತ್ಯಂತ ತೀಕ್ಷ್ಣವಾದ ಆಗ್ನೇಯ ಅಸ್ತ್ರವನ್ನ ತೊರೆದ, ಬಿಟ್ಟ. ಅದು ಪ್ರಮುಮೋಚ ಅಂದ್ರೆ ಗಮನಿಸಿ ಹೊಡೆದಿದ್ದಾನೆ, ಸುಮ್ನೆ ಹೆದರಿಸ್ಲಿಕ್ಕೆ ಹೊಡಿಲಿಲ್ಲ, ಅವನನ್ನ ಮಲಗಿಸ್ಲಿಕ್ಕೋಸ್ಕರನೇ ಹೊಡೆದ. ಅಂದ್ರೆ ಯಾವತ್ತೂ ಯುದ್ಧದಲ್ಲಿ ಎದುರಾಳಿಯನ್ನ ಹೊಡೆಯುವಾಗ ಬಹಳ ಬೇಕಾಗತ್ತೆ, ಅದರಲ್ಲೂ ಕಪಿಗಳು ಅಂದಾಗ ಅತ್ಯಂತ ಹೆಚ್ಚು ಎಚ್ಚರ ಇರ್ಬೇಕಾಗತ್ತೆ ಅಂತ ಅನ್ನೋ ದೃಷ್ಟಿಯಿಂದ ಆ ಮಾತನ್ನು ಹೇಳಿ.
ಮಾ ಅವ್ಯಯ, ಗಾಹ ಹೋಗಬೇಡ, ಲುಂಗ್ ಪ್ರಥಮ ಲುಂಗ್ ಮಧ್ಯಮ ಏಕ. ಅದು ಅಗಾಹ ಅಂತ ಶಬ್ದ, ಮಾಂಗ್ ಉಪಸರ್ಗ ಇದ್ದದ್ರಿಂದ ಅ ಅನ್ನೋದು ಕಾಣಿಸುದಿಲ್ಲ, ಅದು ಲೋಪ ಆಗುತ್ತೆ. ಮಾ ಅಗಾಹ ಅಂತ ಶಬ್ದ, ಆದ್ರೆ ಮಾಂಗ್ ಯೋಗ ಇದ್ದಾಗ ಅಟ್ ಇಲ್ಲ, ನಮಾಂಗ್ ಯೋಗೆ ಅನ್ನುವ ಪ್ರಯೋಗ ಇರುವುದರಿಂದ ಗಾಹ ಅನ್ನೋದನ್ನಷ್ಟೇ ಇಲ್ಲಿ ಬಳಸಿಕೊಂಡಿದ್ದಾರೆ. ಕಪೆ ಸಂಬೋಧನಾ ಪ್ರಥಮ, ಕೌತುಕಂ ನಪುಂಸಕಲಿಂಗ ಪ್ರಥಮ ಏಕ ಅಥವಾ ದ್ವಿತೀಯ ಏಕ, ಕೌತುಕವನ್ನು ಮಾಗಾಹ ಹೊಂದಬೇಡ. ಆತ್ಮಲೌಲ್ಯಾತ್ ಆತ್ಮನಃ ಲೌಲ್ಯಂ ಆತ್ಮಲೌಲ್ಯಂ ತಸ್ಮಾತ್ ಪಂಚಮಿ ಏಕ. ಮದ್ವಿದ್ಧಂ ಮಯಾ ವಿದ್ಧಃ ಮದ್ವಿದ್ಧಃ ತಂ ಮದ್ವಿದ್ಧಂ ಆತ್ಮಾನಂ ದ್ವಿತೀಯ ಏಕ. ಅವ ಅವರಕ್ಷಣೆ ಅಂತ ಧಾತು, ಅದರ ಲೋಟ್ ಮಧ್ಯಮ ಏಕ. ಪ್ರಭುಹು ಚೇತ್ ಪ್ರಭುಶ್ಚೇತ್ ಶ್ಚುತ್ವ ಸಂಧಿ, ಪ್ರಭುಹು ಉಕಾರಾಂತ ಪುಲ್ಲಿಂಗ ಪ್ರಥಮ ಏಕ, ಚೇತ್ ಅವ್ಯಯ, ಇತ್ತಂ ಅವ್ಯಯ, ಬ್ರುವಾಣಃ ಶಾನಚ್ ಪ್ರತ್ಯಯಾಂತವಾದ ಶಬ್ದ, ಧನದಾನುಜಃ ಬ್ರೂನ್ವ್ಯಕ್ತಾಯಂ ವಾಚಿ ಧಾತುವಿನದ್ದು ಬ್ರುವಾಣಃ, ಧನದಸ್ಯ ಅನುಜಃ ಧನಂ ದದಾತಿ ಇತಿ ಧನದಃ ಕುಬೇರಃ, ಧನದಸ್ಯ ಅನುಜಃ ಧನದಾನುಜಃ, ಅನುಜ ಅಂದ್ರೆ ತಮ್ಮ, ರಾವಣ ವಿಶ್ರವಸ್ನ ಇನ್ನೊಬ್ಬ ಹೆಂಡತಿಯ ಮಗ ಅಷ್ಟೇ, ಒಟ್ಟು ತಮ್ಮನೇ. ಅಯಂ ಪುಲ್ಲಿಂಗ ಪ್ರಥಮ ಏಕ, ಆಗ್ನೇಯಂ ದ್ವಿತೀಯ ಏಕ, ಅಸ್ತ್ರಂ ದ್ವಿತೀಯ ಏಕ, ಪ್ರಭುಂ ಸಾರಿ ಪ್ರಮುಮೋಚ ಲಿಟ್ ಪ್ರಥಮ ಏಕ, ತಸ್ಮೈ ಷಷ್ಠಿ ಸಾರಿ ಚತುರ್ಥಿ ಏಕ. ಮುಂದೆ ದೀಪ್ ಅವರು ಹೇಳಿ. ಅಗ್ನೇಸ್ತನೂಜಃ.
ಅದೇ ಬರ್ತಿಲ್ಲ. ಇಷ್ಟೊತ್ತು ಬೇಕಾಗ್ಲಿಲ್ಲ ನಾನು.
ಅಷ್ಟೊತ್ತು ಬೇಕಾಗ್ಲಿಲ್ಲ. ಈಗ ಹಾಡು ಹೇಳ್ಬೇಕು ಅನ್ನಿಸ್ತಿದ್ರೆ.
ಅಗ್ನೇಸ್ತನೂಜಃ.
ಅಗ್ನೇಸ್ತನೂಜಃ. ಕೇಳಿಸ್ತಿಲ್ವಾ? ಹರಿ ಓಂ.
ಸ್ವಯಮಗ್ನಿಭಾವಾತ್
ಸ್ವಯಮಗ್ನಿಭಾವಾತ್ ಸ್ವಯಮಗ್ನಿಭಾವಾತ್
ಮಮಾರನಾಸ್ತ್ರೇಣ
ಮಮಾರಣಾಸ್ತ್ರೇಣ ಮಮಾರಣಾಸ್ತ್ರೇಣ
ಪತಂಶ್ಚ ಭೂಮೌ
ಪತಂಶ್ಚ ಭೂಮೋ ಪತಂಶ್ಚ ಭೂಮೋ
ತಂ ರಾವಣಂ
ತ್ವಂ ರಾವಣಂ ತ್ವಂ ರಾವಣಂ
ಅಭಿದ್ರವಂತಂ ರಾಮಮಭಿದ್ರವಂತಂ
ರಾಮಮಭಿದ್ರವಂತಂ ರಾಮಮಭಿದ್ರವಂತಂ
ರುರೋಧ ಸೌಮಿತ್ರಿಃ
ರುರೋಧ ಸೌಮಿತ್ರಿಃ ರುರೋಧ ಸೌಮಿತ್ರಿಃ
ಅಮಿತ್ರಹಂತ.
ಅಮಿತ್ರಹಂತ ಅಮಿತ್ರಹಂತ.
ಅಗ್ನಿಯ ಮಗನಾದಂತಹ ನೀಲ ಅಂದ್ರೆ ಅಗ್ನಿಯದ್ದೇ ಅವತಾರ ಅಲ್ವ ಅವನು. ಅಗ್ನೇಸ್ತನೂಜಃ ಸ್ವಯಂ ಅಗ್ನಿ ಭಾವಾತ್, ತಾನೇ ಅಗ್ನಿಯ ಸ್ವರೂಪನಾದ್ರಿಂದಾಗಿ ನಾ ಅಸ್ತ್ರೇಣ ನಮಮಾರ, ಭೂಮಿಯಲ್ಲಿ ಬಿದ್ದ, ಆದ್ರೆ ಅವನನ್ನ ಕೊಲ್ಲಿಲ್ಲ, ಅದು ಅವನದ್ದೇ ಅಸ್ತ್ರ ಆದ್ರಿಂದ ಭೂಮಿಗೆ ಬಿದ್ದ. ತಂ ರಾವಣಂ ರಾಮ ಅಭಿದ್ರವಂತಂ, ರಾಮನನ್ನು ಕುರಿತಾಗಿ ಬಿರುಸಾಗಿ ಹೋಗ್ತಾ ಇದ್ದಂತಹ ರಾವಣನನ್ನು ಲಕ್ಷ್ಮಿ ಅಮಿತ್ರಹಂತ ಸೌಮಿತ್ರಿ ರುರೋಧ. ಅಮಿತ್ರಹಂತ ಶತ್ರುಗಳನ್ನ ಸದೆಬಡಿಯುವಂತಹ ಸೌಮಿತ್ರಿಯು ರುರೋಧ ತಡೆದು ನಿಲ್ಲಿಸಿದ. ಅಗ್ನೇಸ್ತನೂಜಃ ಅಂದ್ರೆ ರಾವಣ ಅವನ ಕೀಟಲೆಯನ್ನ ತಪ್ಪಿಸಿಕೊಳ್ಳಿಕ್ಕಾಗದೆ ಅನುಭವಿಸಿದ್ದನ್ನ ಕಪಿಗಳೆಲ್ಲ ನೋಡಿ ಆನಂದ ಪಟ್ಟರು. ಇದು ಅವನಿಗೆ ಇನ್ನಷ್ಟು ಸಿಟ್ಟು ಬಂತು. ಜೊತೆಗೆ ಅವನಿನ್ನೂ ಕಿವಿ ಹತ್ರ ಬಂದೆಲ್ಲ ಕಿಚಾಯಿಸಿ ತಪ್ಪಿಸಿಕೊಂಡಿದ್ದ. ರಾವಣ ಅದಕ್ಕೋಸ್ಕರ ತೀವ್ರವಾದ, ನೀನು ನನ್ನ ಕೈಯಿಂದ ಹೇಗೆ ತಪ್ಪಿಸ್ಕೊಳ್ತೀನಿ ನೋಡ್ತೇನೆ, ನನ್ನಿಂದ ಪೆಟ್ಟು ತಿಂದ ಮೇಲೆ ಮಾತ್ರ ನೀನು ನನ್ನ ಪಾಲಾಗ್ತಿ, ನನ್ನ ವಸ್ತುವಾಗಿ ಬಿಡ್ತಿ ನೀನು ಅಂತ ಹೇಳಿ ಆಗ್ನೇಯ ಅಸ್ತ್ರವನ್ನ ಪ್ರಯೋಗಿಸಿದ.
ಸ್ವತಃ ನೀಲ ಅಗ್ನಿಯ ರೂಪನೇ ಆದ್ರಿಂದಾಗಿ ಅವನಿಗೆ ಪೆಟ್ಟು ಕೊಟ್ಟಿತಾದ್ರೂ ಅದು ಅವನನ್ನ ಕೊಲ್ಲಿಲ್ಲ. ಆಗ ರಾವಣನ ಕಡೆಗೆ ತಿರುಗಿದ. ರಾಮನ ಕಡೆಗೆ ತಿರುಗಿ ರಾವಣ ರಾಮನನ್ನೇ ಮುಗಿಸುವ ಆಲೋಚನೆಯಲ್ಲಿ ಮುನ್ನುಗ್ಗಿದ. ತಕ್ಷಣವೇ ಸೌಮಿತ್ರಿ, ಸುಮಿತ್ರೆಯ ಮಗನಾದ ಲಕ್ಷ್ಮಣ ಅಡ್ಡ ಬಂದು ನಿಂತ. ಅಗ್ನೇಹ ಷಷ್ಠಿ ಏಕ ತನೂಜಃ ತನ್ವಾ ಜಾಯತೆ ಇತಿ ತನೂಜಃ, ಶರೀರದಿಂದ ಹುಟ್ಟಿದವನು ಅಂದ್ರೆ ಮಗ ಅನ್ನುವ ಅರ್ಥದಲ್ಲಿ ತನೂಜ ಅನ್ನುವ ಶಬ್ದ ಇದೆ. ದೇಹವನ್ನೇ ಹಂಚಿಕೊಂಡು ಹುಟ್ಟಿದವರಾದ್ರಿಂದಾಗಿ ತನೂಜ ಆಗುತ್ತೆ. ಗಂಡಿನದ್ದು ಕೂಡ ಹೆಣ್ಣಿನದ್ದು ಕೂಡ ಇಬ್ಬರನ್ನು ಹಿಂಡಿ ಹುಟ್ಟಿದವ ಮಗ. ಅದರಿಂದ ತನು ಅನ್ನೋದು ಶರೀರ, ಶರೀರದ ಒಂದು ಭಾಗವಾಗಿ ಹುಟ್ಟಿದವರು ಮಕ್ಕಳು. ಇವನು ಅಗ್ನಿಯ ಮಗ. ಸ್ವಯಂ ಅಗ್ನಿಭಾವಾತ್, ಸ್ವಯಂ ಅವ್ಯಯ ಅಗ್ನಿಭಾವಾತ್, ಸ್ವತಃ ಅಗ್ನಿಯ ಸ್ವರೂಪನೇ ಆದ್ರಿಂದಾಗಿ ಪಂಚಮಿ ಏಕ, ಮಮಾರ ಲಿಟ್ ಪ್ರಥಮ ಏಕ, ನ ಅವ್ಯಯ ಅಸ್ತ್ರೇಣ ತೃತೀಯ ಏಕ, ಪತನ್ ಶತ್ರು ಪ್ರತ್ಯಂತವಾದ ಶಬ್ದ, ಚ ಪತಂಶ್ಚ ಶ್ಚುತ್ವ ಭೂಮೌ ಸಪ್ತಮಿ ಏಕ, ತಂ ರಾವಣಂ ದ್ವಿತೀಯ ಏಕ, ಎರಡು ಕೂಡ, ರಾಮಂ ದ್ವಿತೀಯ ಏಕ, ಅಭಿದ್ರವಂತಂ ದ್ವಿತೀಯ ಏಕ, ರೋರೋಧ ಲಿಟ್ ಪ್ರಥಮ ಏಕ, ಸೌಮಿತ್ರಿ ಪುಲ್ಲಿಂಗ ಪ್ರಥಮ ಏಕ, ಸುಮಿತ್ರಾಯಾಹ ಪತ್ಯಂ ಪುಮಾನ್. ಅಮಿತ್ರ ಶತ್ರುಗಳು, ಅಮಿತ್ರಾಣಾಂ ಹಂತ ಅಮಿತ್ರ ಹಂತ. ರುಧಿರ್ ಆವರಣೆ ಅನ್ನೋದು ರುರೋಧ ಶಬ್ದದ ಧಾತು. ಮಮಾರ ಮೃಣ್ಯುಮರಣೆ ಇತಿ ಧಾತೋಃ ಲಿಟ್. ಮುಂದಿನ ಶ್ಲೋಕ ಜ್ಯೋತಿಯವರು ಹೇಳಿ. ದಿಷ್ಟ್ಯಾಸಿ ದೃಷ್ಟೋ
ಆದಿಷ್ಟ್ಯಾಸಿ
ದಿಷ್ಟ್ಯಾಸಿ ದೃಷ್ಟೋ
ದಿಷ್ಟ್ಯಾಸಿ ದೃಷ್ಟೋ ದಿಷ್ಟ್ಯಾಸಿ ದೃಷ್ಟೋ
ವಿಗತಾಯುರದ್ಯ
ವಿಗತಾಯುರಧ್ಯ ವಿಗತಾಯುರಧ್ಯ
ಮರ್ತ್ಯೇತಿ ಮರ್ತ್ಯ
ಮರ್ತೇತಿ ಮರ್ತ್ಯ ಮರ್ತೇತಿ ಮರ್ತ್ಯ.
ಶನನಾಥ ಊಚೆ
ಶನನಾಥ ಊಚೆ ಶನನಾಥ ಊಚೆ.
ಶೂರಾ ನ ಗರ್ಜಂತಿ
ಶೂರಾ ನಗರ್ಜಂತಿ ಶೂರಾ ನಗರ್ಜಂತಿ.
ನಿಶಾಚರೇತಿ
ನಿಶಾಚರೇತಿ ನಿಶಾಚರೇತಿ.
ಧುನ್ವನ್ ಧನುರ್
ಧುನ್ವನ್ಧನುರ್ ಧುನ್ವನ್ಧನುರ್.
ಲಕ್ಷ್ಮಣ ಆಚಚಕ್ಷೇ.
ಲಕ್ಷ್ಮಣ ಆಚಚಕ್ಷೆ ಲಕ್ಷ್ಮಣ ಆಚಚಕ್ಷೆ.
ಲಕ್ಷ್ಮಣ ಕ್ಷಣವೇ ರಾಮನೆಡೆಗೆ ಓಡುತ್ತಿರುವಂತಹ ರಾವಣನನ್ನ ಕುರಿತು ಅದ್ಯ ಹೇ ಮರ್ತ್ಯಾಶನ, ಮರ್ತ್ಯಾಶನನಾಥ, ಮರ್ತ್ಯ ಅಂದ್ರೆ ಮನುಷ್ಯ, ಅಶನ ಅಂದ್ರೆ ಉಣ್ಣುವುದು, ನಾಥ ಅಂದ್ರೆ ಮನುಷ್ಯರನ್ನೇ ಉಣ್ಣುವವರ ನಾಯಕ ನೀನು. ಮರ್ತ್ಯಾಶನನಾಥ, ಎಲೈ ರಾಕ್ಷಸನೇ, ಅದು ಸಂಬೋಧನೆ ಅಲ್ಲ. ಮರ್ತ್ಯಾಶನನಾಥ, ಮರ್ತ್ಯಾಶನನಾಥ ರಾವಣ, ಅದು ಊಚೆ ಅಂತ ಇರುವುದರಿಂದ ವಿಸರ್ಗ ಲೋಪ ಆಗಿದೆ. ಮರ್ತ್ಯಾಶನನಾಥ ಅವನು ಈ ಲಕ್ಷ್ಮಣನನ್ನ ಕುರಿತು ರಾವಣನೇ ಹೇಳ್ತಾ ಇರೋದು. ರಾಮನ ಎದುರುಗಡೆ ಓಡಿ ಬಂದಾಗ ಲಕ್ಷ್ಮಣ ಅಡ್ಡ ನಿಲ್ತಾನೆ. ಆಗ ವಿಗತಾಯುಹು ಹೇ ಮರ್ತ್ಯ, ಎಲೈ ಮನುಷ್ಯನೇ, ಲಕ್ಷ್ಮಣ ಅಂತ ಗೊತ್ತಿಲ್ಲ ನಿನಗಂದ್ರೆ ಹೆಸರು ಗಿಸರೆಲ್ಲ ವಿಷಯವಾಗಿ ಗೊತ್ತಿಲ್ಲ, ಯಾರು ಆಗಿರ್ಬಹುದು, ವೇಷದಿಂದ ಮಾತ್ರ ಯಾರನ್ನು ಗಮನಿಸ್ತಾ ಇದ್ದಾನೆ. ಹೇ ಮರ್ತ್ಯ, ವಿಗತಾಯುಹು, ಆಯುಷ್ಯವನ್ನ ಕಳೆದುಕೊಂಡ ನೀನು, ದಿಷ್ಟ್ಯ ದೇವರ ದಯೆಯಿಂದ ದೃಷ್ಟ ಅಸಿ, ನನಗೆ ಕಣ್ಣಿಗೆ ಕಾಣಿಸಿಕೊಂಡಿದ್ದಿ. ಮರ್ತ್ಯ ಏವ ಅಶನಂ, ನನಗೆ ಮನುಷ್ಯರೇ ಊಟದ ಪದಾರ್ಥ, ಆದ್ರಿಂದಾಗಿ ಅಂತಹ ನನಗೆ ಆಹಾರವಾಗಿ ಸಿಕ್ಕಿದ್ದಿ ನೀನು ಅಂತ ಊಚೆ ಹೇಳಿದ. ಆಗ ವಾಪಸ್ಸು ಆ ಲಕ್ಷ್ಮಣನು ಹೇಳುತ್ತಾನೆ, ಹೇ ನಿಶಾಚರ, ಎಲ್ಲ ಈ ಕತ್ಲೆಯಲ್ಲಿ ತಿರುಗುವ ಮೂಢ, ನೀನು ಒಳಗೂ ಕತ್ಲೆ ಹೊರಗೂ ಕತ್ಲೆ. ಶೂರಾಹ ನಗರ್ಜಂತಿ, ನಿಜವಾದ ಶೂರರು ಯಾರೂ ಕೂಡ ಬೊಬ್ಬೆ ಹೊಡೆದು ಯುದ್ಧಕ್ಕೆ ಮಾತಾಡಲ್ಲ, ಸೀದಾ ಬಾಣಗಳಿಂದಲೇ ಮಾತಾಡ್ತಾರೆ. ನೀನು ಧನುಹು ಧುನ್ವನ್, ಶರೀರವನ್ನು ಕಂಪಿಸುತ್ತಾ, ಅಂದ್ರೆ ಅವನು ಹೇಳೋದು ಸರಿಯಾಗಿ ಯುದ್ಧ ಮಾಡುವರು ಬೊಗಳುದಿಲ್ಲ, ಬೊಗಳು ನಾಯಿ ಕಚ್ಚುದಿಲ್ಲ ಅಂತ. ಅಷ್ಟಾದ್ಮೇಲೆ ತಪ್ಪಿಸಿಕೊಂಡು ಓಡುವಂತ ಪ್ರಸಂಗ ಬಂದಾಗ ಶರೀರವನ್ನ ಆ ಮರೆಮಾಚಿಕೊಂಡು ಓಡುವಾಗ ಲಕ್ಷ್ಮಣ ಧನುಸ್ಸನ್ನ ಹಿಡ್ಕೊಂಡು ಅದನ್ನು ಅಲುಗಾಡಿಸುತ್ತಾ ಈ ಮಾತಿನಿಂದ ಆಚಚಕ್ಷೆ. ಲಕ್ಷ್ಮಣ ಧನುಹು ಧುನ್ವನ್ ಆಚಚಕ್ಷೆ, ಬಿಲ್ಲನ್ನ ಬೀಸುತ್ತಾ ಈ ಮಾತನ್ನಾಡಿದ. ದಿಷ್ಟ್ಯಾ ಅಸಿ ಸವರ್ಣ ದೀರ್ಘ, ಅಸಿ ಲಟ್ ಮಧ್ಯಮ ಏಕ, ದಿಷ್ಟ್ಯಾ ಅನ್ನೋದು ತೃತೀಯ ಏಕ, ದೃಷ್ಟಃ ಪುಲ್ಲಿಂಗ ಪ್ರಥಮ ಏಕ, ವಿಗತಾಯು ವಿಗತಂ ಆಯುಃ ಯಸ್ಯ ಸಹ ವಿಗತಾಯು ಪುಲ್ಲಿಂಗ ಪ್ರಥಮ ಏಕ, ಅದ್ಯ ಅವ್ಯಯ, ಮರ್ತ್ಯ ಸಂಬೋಧನ ಇತಿ ಅವ್ಯಯ, ಮರ್ತ್ಯಾಶನನಾಥಃ ಮರ್ತ್ಯಂ ಅಶ್ನಂತಿ ಇತಿ ಮರ್ತ್ಯಾಶನಾಃ, ಮರ್ತ್ಯಾಶನಾನಾಂ ನಾಥಃ ಪುಲ್ಲಿಂಗ ಪ್ರಥಮ ಏಕ, ಊಚೆ ಲಿಟ್ ಪ್ರಥಮ ಏಕ, ಶೂರಾಹ ಪುಲ್ಲಿಂಗ ಪ್ರಥಮ ಬಹು, ನ ಅವ್ಯಯ, ಗರ್ಜಂತಿ ಎಲ್ ರುಘ ಅಂತ ಮಹಾಪ್ರಾಣ ಹಾಕ್ತಾರೆ, ಅದು ಅಲ್ಪ ಪ್ರಾಣವೇ ಕರೆಕ್ಟು. ಗರ್ಜಂತಿ ಲಟ್ ಪ್ರಥಮ ಬಹು, ನಿಶಾಚರ ಸಂಬೋಧನ ಪ್ರಥಮ ಇತಿ ಅವ್ಯಯ, ಧುನ್ವನ್ ಶತ್ರು ಪ್ರತ್ಯಂತ ಬಾದು ಶಬ್ದ, ಧನುಹು ಪುಲ್ಲಿಂಗ ಪ್ರಥಮ ಏಕ, ಲಕ್ಷ್ಮಣ ಪುಲ್ಲಿಂಗ ಪ್ರಥಮ ಏಕ ಅಂದ್ರೆ ಸಂಬೋಧನಾ ಪ್ರಥಮ, ಆಚಚಕ್ಷೆ ಲಕ್ಷ್ಮಣ ಓ ಅದು ಸಂಬೋಧನೆ ಅಲ್ಲ, ಪ್ರಥಮ ವಿಭಕ್ತಿ ಏಕವಚನ, ಲಕ್ಷ್ಮಣ ಆಚಚಕ್ಷೆ ಚಕ್ಷಿಂಗ್ ವ್ಯಕ್ತಾಯಾಂ ವಾಚಿ ಲಿಟ್ ಪ್ರಥಮ ಏಕ. ಸಾಕು, ನಾಳೆ ಮುಂದಿನ ಶ್ಲೋಕಗಳನ್ನು ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ. ಶ್ರೀಕೃಷ್ಣಾರ್ಪಣಮಸ್ತು.